ಹಲೋ.
ಹಾಂ, ಹಲೋ.
ಯಾರ್ರೀ ಇದು? ಸಂತೋಷ್ ಅವ್ರೇನ್ರಿ ಮಾತಾಡ್ತಿರೋದು?
ಹಾಂ.
ನೋಡ್ರಿ, ಇಲ್ಲಿ ಚಿಕ್ಕೋಡಿ ಪೊಲೀಸ್ ಸ್ಟೇಷನಿಂದ ಅಪ್ಪ ಮಾತಾಡ್ತಿರೋದು.
ಹಾಂ, ಹೇಳ್ರಿ.
ಎಲ್ಲಿದ್ದೀರಾ ಸಂತೋಷ್ ಅವರೇ?
ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ರೀ?
ಹೌದು.
ಏನಾಗಿತ್ತು ರೀ ಮೇಡಮ?
ಏ, ಏನಿಲ್ಲ ಕಣ್ರಿ, ಒಂದು ನಿಮ್ಮದು ಒಂದು ಯಾವ್ದು ಇದು ಶಿವಕುಮಾರ್ ಅಂತ ಹೇಳಿ ಯಾರೋ ವಕೀಲರು, ಶಿವಮೂರ್ತಿ
ಹಾಂ. ಹ್ಞೂ.
ಅನ್ನೋರು ಒಂದು ಸಮನ್ಸ್ ಆಧಾರದ ಮೇಲೆ ಇನ್ಯಾಕ್ಟ್ ಆಗಿದೆ, ಅರೆಸ್ಟ್ ಮಾಡಬೇಕು ಅಂತ ಒಂದು ಮೆಮೊ ಇದು ಮಾಡಿದ್ದಾರೆ ಸ್ಟೇಷನಿಗೆ.
ಆಯ್ತು ಆಯ್ತು, ಚಿಕ್ಕೋಡಿ ಸ್ಟೇಷನ್ ಅಲ್ಲ ರೀ?
ಹೌದು ಹೌದು.
ಬರ್ತೇನೆ ತಗೋರಿ ಮೇಡಮ್.
ಎಷ್ಟೊತ್ತಾಗುತ್ತೆ?
ಸ್ವಲ್ಪ ಮಹಾರಾಷ್ಟ್ರ ಒಳಗೆ ಅದೇನಿ ರೀ.
ಎಷ್ಟೊತ್ತಾಗುತ್ತಪ್ಪ ನಿಮ್ಮ ಬರೋದಕ್ಕೆ?
2 ಗಂಟೆ ಮೇಡಮ್.
2 ಗಂಟೆ. ಮನೆ ಹತ್ರ ಯಾರಿದ್ದಾರೆ?
ಮನೇಲಿ ಯಾರು ಇಲ್ಲ ರೀ.
ಮನೆ ಹತ್ರ ಯಾರೂ ಇಲ್ವಾ?
ಇಲ್ಲೆಲ್ಲ ಕೆಲ್ಸ ಹೋಗ್ಯಾರ.
ಏನು ಕೆಲಸ ಮಾಡೋದು ನೀನು?
ಹಾಂ.
ಏನು ಕೆಲಸ ಮಾಡೋದು ನೀನು?
ನಾ ಅರ್ವಿ ಅಂಗ್ಡ್ಯಾಗ ಕೆಲಸ ಮಾಡ್ತೇನೆ ರೀ.
ಏನು?
ಅರ್ವಿ ಅಂಗ್ಡ್ಯಾಗ.
ಅರ್ವಿ ಅಂಗಡಿ, ಬಟ್ಟೆ ಅಂಗಡಿ?
ಹಾಂ.
ಎಲ್ಲಿರೋದು ಬಟ್ಟೆ ಅಂಗಡಿ?
ಚಿಕ್ಕೋಡಿಲಿ.
ಚಿಕ್ಕೋಡಿಲಿ ಯಾವ ಕ್ರಾಸು ಏನು ಅದನ್ನ ಹೇಳು, ಯಾವ ಬಟ್ಟೆ ಶಾಪು ಅಂತ.
ಮೇಡಮ್, ಈಗ ಬರ್ತೇನಲ್ಲ ರೀ ನಾ ಸ್ಟೇಷನ್ಕಲ್ಲಿ.
ಏ ಹೇಳಪ್ಪ ಅಲ್ಲಿ, ನೀನು ಬರೆಯುವಂತ ಹೇಳಿ. ಎಲ್ಲಿದೆ ಅದನ್ನ ಹೇಳಿ ನೀನು.
ನಾನು ಕೊಲ್ಹಾಪುರ ಒಳಗೆ ಅದೇನಿ, ಕೊಲ್ಹಾಪುರ ಒಳಗೆ ಅದೇನಿ ರೀ ನಾ.
ಇಡಿಯಟ್ ತಂದು. ಹಾಂ, ಕಲ್ಲಾಪುರದಲ್ಲಿದೆಯಾ?
ಹಾಂ,
ಒಂದು 70,000 ರೂಪಾಯಿ ದುಡ್ಡು ತೊಗೊಂಡು ಫೈನ್ ಹಾಕಿದ್ದಾರೆ ವಾರೆಂಟದು, ಓಕೆನಾ?
ಯಾವುದು?
ಚೆಕ್ ಬೌನ್ಸ್ ಎನ್ನೇ ಆ್ಯಕ್ಟ್ ಆಗಿದೆ ನಿನ್ನ ಮೇಲೆ. ನಿಮ್ಮ ಅತ್ತೆ ಮನೆ ಅನ್ಕೊಂಡಿದ್ಯಾ? ನಿನ್ನ ಇಷ್ಟ ಬಂದಂಗೆ ಒಂದು ಬಂದ್ಬಿಟ್ಟು ಆಯ್ತು ಸರ್ ಬಾಯ್ ಸರ್ ಅಂತ ಹೇಳ್ಬಿಟ್ಟು ಹೋಗೋದಕ್ಕೆ ಸ್ಟೇಷನಿಗೆ. ಹಾಂ, ಬರ್ತಾ ಇಲ್ಲಿ.
ಮೇಡಮ್, ಬರ್ತೇನೆ. ಹಲೋ.
ಇಡಿಯಟ್ ತಂದು. Aunty, good morning. ಅಲ್ಲಿ ಸಾಹೇಬ್ರಿಗೆ ಹೇಳ್ಬಿಡಿ ಆಂಟಿ, ಅಲ್ಲಿ ಎರಡು ಬ್ಯಾರಿಕೇಟ್ ಅಂತ ಕಳ್ಸ್ಕೊಡೋಕೆ ಹೇಳಿ ಅಲ್ಲಿಗೆ. ಹಲೋ.
ಹಾಂ, ಹೇಳಿ ಮೇಡಮ್.
ಹಾಂ, ಹೇಳು, ಏನು ಅನ್ಕೊಂಡಿದ್ದೀಯ ಸ್ಟೇಷನ್ ಅಂದರೆ ನಿನ್ನ ಪ್ರಕಾರ? ಹಾಂ, ಕೊಲೆ ಮಾಡ್ಬಿಟ್ಟು ನಾನು ಬಂದು ಸರೆಂಡರ್ ಆಗ್ತೀನಿ ಅಂತ ಹೇಳ್ತಿದ್ದೀಯ ನೀನು?
ಕೊಲೆನಾ? ಯಾರು ಕೊಲೆ ಮಾಡ್ಯಾರ?
ಹಾಂ, ನೀನು ಹೇಳ್ತಿರೋ ಲೆಕ್ಕ ಹಂಗೆ ಇದೆಯಲ್ಲ ನಿಂದು. ಈಡೇರ್ ತಂದು.
ಮೇಡಮ್, ಬರ್ತೇನೆ ಅಂತ.
ದುರಾಂಕಾರದಲ್ಲಿ ಮಾತಾಡ್ತಾನೆ, ಬಂದು ಸರೆಂಡರ್ ಆಗ್ತೀನಿ ಅಂತ. ಎಷ್ಟು ಲಕ್ಷ ಕಟ್ಬೇಕು ದುಡ್ಡನ್ನ ನೀನು?
ಅದು ಮೇಡಮ, ಫ್ರಿಜ್ ತೊಗೊಂಡು ಒಂದು ಕಂತಿತ್ತು, 2690 ರೂಪಾಯಿ ಐತಿ.
ಕಟ್ತಾನೆ ಏನು ಮಾಡ್ತಿದ್ದೀನಿ ಇಷ್ಟು ದಿನ ಆದ್ರೂ?
ಹಾಂ.
ಹಾಂ, ಕಟ್ತಾನೆ ದುಡ್ಡನ್ನ ಏನು ಮಾಡ್ತಿದ್ದೀಯ ನೀನು?
ಒಂದು ಮಿನಿಟ್ ಮೇಡಮ, ಅವ್ರಿಗೆ ಹೇಳಿದ್ದು ನಾನು 2 ದಿವ್ಸ ಟೈಮ್ ಕೊಡಿ ಸರ, ತುಂಬ್ತೇನೆ, ಇನ್ನೂ ಪೇಮೆಂಟ್ ಆಗಿಲ್ಲ ಅಂತ ಹೇಳೇನಿ ನಾ.
2 ದಿನ ಟೈಮ್ ಕೊಡೋಕ್ಕೆ ನಿಮ್ಮ ಅಪ್ಪಂದ ಕೋರ್ಟು, ನಮ್ಮಪ್ಪಂದ? ನೀನು ಇಷ್ಟ ಬಂದಂಗೆ ಟೈಮ್ ಕೊಡೋಕೆ ನೀನು ಕೊಡಲ್ಲ ಹೋಗಿ ನಾನು 2 ದಿನ ಬಿಟ್ಕೊಂಡು ಬಂದು ನಾನು ಕೋರ್ಟಿಗೆ ಬರ್ತೀನಿ ಅಂದ್ರೆ ಯಾರು ಕೇಳ್ತಾರೇನ್ರಿ ಅದನ್ನ?
ಮೇಡಮ್, ಬಂದು ತುಂಬ್ತೇನೆ, ಆತಲ್ಲ ರೀ.
ಏಯ್, ನೀನು ಬಂದು ತುಂಬೋದು ಏನೋ ಬೇಕು ನನಗೆ? ತುಂಬ ಅಂತ ಕೇಳಕ್ಕೆ ಫೋನ್ ಮಾಡಿದ್ದೀನ ನಾನು?
ಹ್ಞೂ.
ನಿಂಗೆ ರೊಕ್ಕ ತುಂಬ ಅಂತ ಏನಾರು ಕೇಳಕ್ಕೆ ಫೋನ್ ಮಾಡಿದ್ದೀನ ನಾನು?
ಆಯ್ತು ತಗೋರಿ ಮೇಡಮ್, ಸ್ಟೇಷನ್ಗೆ ಬರ್ತೇನೆ ತಗೋರಿ.
ನೀನು ಬರೋದು ಬೇಡ, ನೀನು ಎಲ್ಲಿದ್ದೀಯ ಅದನ್ನ ಹೇಳು. ಈ ಬೋಳಿ ಮಗನ ಅರೆಸ್ಟ್ ಮಾಡೋಕೆ ಅಲ್ಲಿ ಕಳ್ಸಿದ್ರೆ ಅಲ್ಲಿ ಸಮನ್ಸ್ ಕೊಟ್ಟು. ಎಲ್ಲಿದ್ದೀಯ ನೀನು?
ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ.
ಯುವರಾಜ್ ಕಾಂಬ್ಳೆ ಅಂತ ಮಾತಾಡೋದು.
ಹಾಂ, ಹೇಳಿ ಹೇಳಿ, ಏನಾಗಬೇಕಿತ್ತು?
ನೀವು ಇವತ್ತು ಮಾರ್ನಿಂಗು ಸಂತೋಷ್ ಅವ್ರಿಗೆ ಕಾಲ್ ಮಾಡಿದ್ರಾ ಮೇಡಮ್ ನೀವು?
ಸಂತೋಷ್? ಯಾವ ಸಂತೋಷು?
ಸಂತೋಷ್ ಹುಂಚಾಳೆ ಅಂತ ನೋಡಿ ಮೇಡಮ್. ಏನೋ ಚೆಕ್
ಹಾಂ, ಹೌದು ಹೌದು ಹೌದು, ಫೋನ್ ಮಾಡಿದ್ದೆ, ಹೇಳಿ ಏನಾಗಬೇಕಿತ್ತು?
ಏನಾಗಿದೆ ಮೇಡಮ್ ಅದು?
ಅದು NI act ಆಗಿದೆ ಕಣ್ರೀ, IPC section 138 ಪ್ರಕಾರ.
ಹಾಂ, ಅಂದರೆ ಇದು ಚೆಕ್ ಬೌನ್ಸ್ ಕೇಸ್ಗಾ?
ಹಾಂ, ಹೌದು ಹೌದು.
ಹ್ಞೂ ಸರಿ. ತಮ್ಮ ಸ್ಟೇಷನ್ ಯಾವ್ದು ಮೇಡಮ್?
ನಮ್ಮದು Bengaluru West police station, JP Nagar.
ಹಾಂ, ಮತ್ತು ಚಿಕ್ಕೋಡಿ ಅಂತ ಹೇಳ್ತಾ ಇದ್ರಿ ಅವ್ರಿಗೆ?
ಯಾರಿಗೆ?
ಅವ್ರಿಗೆ.
ಚಿಕ್ಕೋಡಿ ಸ್ಟೇಷನ್ಗೆ ಬರಲಿ ಅಂತಲೇ ಹೇಳಿದ್ದು ನಾನು ಅವರಿಗೆ.
ಹೌದಾ? ಮತ್ತು ಬೈತಾ ಇದ್ರಲ್ಲ ಮೇಡಮ್, ಯಾಕೆ ಬೈತಾ ಇದ್ರಿ ಅವ್ರಿಗೆ?
ಏನು ಹೇಳಿ? ಬೈತಿದ್ದು ಪೊಲೀಸ್ನವ್ರು ನಿಮಗೆ ಅಲ್ಲಿ ಆ ಕಡೆಯಿಂದ ರೆಸ್ಪಾನ್ಸ್ ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡಬೇಕಾದ್ರೆ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನೀವು ಗುದ್ದಿಸ್ತೀರಾ ನೀವು?
ಹಾಂ, ಬೋಲಿ. ಅಲ್ಲ ಅಲ್ಲ ಮೇಡಮ್, ಓ ಇರಲಿ ಮೇಡಮ್, ಅದು ಬೈಯೋದು ಯಾಕೆ ಅಂತ ಕೇಳ್ತಾ ಇರೋದು ಮೇಡಮ್ ನಾನು.
ಏ ಬೈಯೋದು ಏನಂತ ಬೈದಿದ್ದು ನೀ ಕೇಳಿಸ್ಕೊಂಡ ನೀನು?
ಹಾಂ, ಬೋಳಿ ಮಗನ ಅಂತ ಅಂದ್ರಿ.
ನೀನು ಕೇಳಿಸ್ಕೊಂಡ ನೀನು?
ಅಲ್ಲ, ರೆಕಾರ್ಡಿಂಗ್ ಇದೆ ಮೇಡಮ್, ಸೊ ಹಂಗಾಗಿ ಕೇಳ್ತಾ ಇರೋದು.
ಏ ನೀ ಕೇಳಿಸ್ಕೊಂಡೇನಪ್ಪ? ಏ ಇಲ್ಲಿ ನನಗೆ 1000 ಜನ ನಿಂತು ಇಲ್ಲಿ ಕೇಳಿಲ್ಲಿ, ಒಂದು ಇನ್ವೆಸ್ಟಿಗೇಷನಲ್ಲಿ ಇದ್ದೀನಿ, ಕಾಲ್ ಮಾಡಿದ್ದೀನಿ ಅವನಿಗೆ.
ಹಾಂ, ಹೇಳಿ. ಹಾಂ,
ಅವನಿಗೆ ಬೈದಿರ್ಬೋದಲ್ಲ, ನೀನು ಹೆಂಗೆ ಡಿಸೈಡ್ ಮಾಡ್ತಿದ್ದೀನಿ? ನಾನು ಮೆನ್ಷನ್ ಮಾಡಿ ಬೈದಿದ್ದೀನಿ ಬೋಳಿ ಮಗನೇ ಅಂತ?
ಅಲ್ಲ ಅಲ್ಲ ಮೇಡಮ್, ನೋಡಿ ಮೇಡಮ್, ಬೈದಿದ್ದೀರಾ ನೀವು,
ಏನ?
ರೆಕಾರ್ಡಿಂಗ್ ನಮ್ಮ ಹತ್ರ ಇದೆ.
ಸುಮ್ಮನೆ ಇಡು ಫೋನ್ ಅಲ್ಲಿ,
ಫೋನ್ ಯಾಕೆ ಇಡ್ತಾರೆ ಮೇಡಮ್?
ಅಲ್ಲಿ ಸುಮ್ಮ ಕತೆ ಹೇಳ್ತಾನೆ ಬಂದ್ಬಿಟ್ಟು ಸ್ಟೇಷನಿಗೆ ಫೋನ್ ಮಾಡ್ಕೊಂಡು.
ಹಲೋ, ಅಲ್ಲ, ತಮ್ಮ ಡಿಸಿಗ್ನೇಷನ್ ಹೇಳಿ ಮೇಡಮ್.